ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ, ನಾನು ಕಾಯ್ತಾ ಕೂತ್ರೆ ಅಷ್ಟೊತ್ತಿಗೆ ನನ್ನೇ ನಿರ್ನಾಮ ಮಾಡಿಬಿಡ್ತಾರೆ, ಅದಕ್ಕೆ ನಾನು ಇದನ್ನು ವಾರ್ ಮಾಡಿದೆ ಅಂತೇಳಿ ಇಸ್ರೇಲ್ ಹೇಳುತ್ತೆ. ಅದಕ್ಕೆ ಅಮೇರಿಕ ಕೂಡ ಸಪೋರ್ಟ್ ಮಾಡಿದೆ. ಯಾಕಂದರೆ ಅವರು ಅತ್ಯಂತ ಗಳಸ್ಯ ಕಂಠಸ್ಯ ಅಂತ ನಾವು ಲೋಕಲ್ ಭಾಷೆಯಲ್ಲಿ ಹೇಳ್ತೀವಿ, ಆ ರೀತಿ ಇದ್ದಾರೆ.
ಇದ್ದಾರೆ. ಹ್ಞೂ,
ಸೊ ನಮಗೆ ಒಂದು ಅರ್ಥ ಆಗದೆ ಇರೋ ವಿಷಯ, ಈಗೇನೋ ಮತ್ತೆ ಈಗ ಟ್ರೂಸ್ ಅನೌನ್ಸ್ ಮಾಡಿದ್ದಾರೆ, ಕದನ ವಿರಾಮನ. ಸೊ ಇದೇನು ಇಲ್ಲಿಗೆ ನಿಲ್ಲುತ್ತಾ ಅಥವಾ ಮುಂದೆ ಸ್ವಲ್ಪ ದಿನ ಆದ ನಂತರ ನಡೆಯುತ್ತಾ? ಸೊ ಹಿಸ್ಟ್ರಿ ನೋಡಿದರೆ there is no end for this.
Correct,
So Israel ಅನ್ಕೊಳ್ತಾ ಇದೆ, ನಾನು ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕಂಡು ಇಟ್ಕೊಳ್ತೀನಿ. ಪರ್ಮನೆಂಟ್ ಸೊಲ್ಯೂಷನ್ ಅವ್ರ ಬಳಿನೂ ಇಲ್ಲ, ಇವ್ರ ಬಳಿನೂ ಇಲ್ಲ. ಇದರಿಂದ ಇಡೀ ಜಗತ್ತಿಗೆ ಡಿಸ್ಟರ್ಬ್ ಆಗ್ತಾ ಇದೆ.
ಹೌದು.
ಸೊ ಇದನ್ನ ಇದನ್ನು ಕೇಳೋರು ಯಾರೂ ಇಲ್ಲಲ್ವಲ್ಲ, ಅದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಅಂತ.
ಇವಾಗ ಏನಾಗ್ತಾ ಇದೆ ಅಂದರೆ, ನೀವು ಹೇಳಿದ್ದು ಕರೆಕ್ಟು. ಒಂದನೇದು ಇವ್ರು ಮಾಡ್ತಾ ಇರೋದು ಏನು ಅಂದರೆ, ಇವರು ಹೇಳೋ ಉದ್ದೇಶ ಏನು ಅಂದರೆ, ಇವಾಗ ಅವರು ಸುಮಾರು ಸಿಕ್ಸ್ಟಿ ಪರ್ಸೆಂಟ್ ಎನ್ರಿಚ್ ಮಾಡಿಕೊಂಡು ಆಲ್ಮೋಸ್ಟು ಇನ್ನೇನು ವಾರ ಇಲ್ಲದೆ ಇದ್ದರೆ ಅಟ್ಲೀಸ್ಟ್ ಕೆಲವು ತಿಂಗಳಲ್ಲಿ ಅವರು ವೆಪನ್ ಮಾಡೋದಕ್ಕೆ ರೆಡಿಯಾಗಿ ಬರ್ತಾಯಿದ್ರು.
ಹ್ಞೂ
ಆದ್ದರಿಂದ ನಾವು ಏನು ಮಾಡಿರೋದು ಅಂದರೆ, ಇವಾಗ ನಟಾನ್ಸಲ್ಲಿ, ಇಸ್ಫಹಾನಲ್ಲಿ, ಫಾರ್ದೋನಲ್ಲಿ ಮೂರು ಕಡೆನೂ ನಾವು ಅಲ್ಲಿ ಏನು ಮಾಡ್ಬೋದಾಗಿತ್ತು ಅದನ್ನು ಸುಮಾರು ಡಿಸ್ಟ್ರಾಯ್ ಮಾಡಿಬಿಟ್ಟಿರೋದ್ರಿಂದ ಅಟ್ಲೀಸ್ಟ್ ಇನ್ನೂ ಅದನ್ನೆಲ್ಲ ರೀಬಿಲ್ಡ್ ಮಾಡಿ ಎಲ್ಲ ಮಾಡಿ ಮಾಡೋಷ್ಟೊತ್ತಿಗೆ ಅಟ್ಲೀಸ್ಟ್ ಒಂದು ಹತ್ತು ವರ್ಷ ಆಗುತ್ತೆ.
ಹ್ಞೂ ಹ್ಞೂ
ಆ ಹತ್ತು ವರ್ಷದವರೆಗೆ ಅಟ್ಲೀಸ್ಟ್ ನಮಗೆ ನ್ಯೂಕ್ಲಿಯರ್ ಭಯ ಇಲ್ಲ.
ಹಾಂ, ಥ್ರೆಟ್ ಇರಲ್ಲ
ಅದನ್ನು ನಾವು we are pushed it back.
ಅನ್ನೋ ಒಂದು ಸಮಾಧಾನ ಈಗ ಅವರು.
ಅದು ಒಂದು ಅವರಿಗೆ ಸಮಾಧಾನ. ಇದರಿಂದ ಯುದ್ಧ ನಿಲ್ಲುತ್ತಾ ಇಲ್ವಾ ಅಂದರೆ, ಇವತ್ತು ಬೆಳಿಗ್ಗೆ ಏನಾಗಿರೋದು ಅಂದರೆ, ನೋಡಿದ ಪ್ರಕಾರ ಇವರಿಬ್ಬರೂ ಇಸ್ರೇಲು ಮಿಸೈಲ್ಸ್ ಹಾಕ್ತಾ ಇತ್ತು, ಅವರು ಮಿಸೈಲ್ಸ್ ಹಾಕ್ತಾ ಇತ್ತು.
ಹ್ಞೂ
ಆದ್ದರಿಂದ ಯಾರು ನಿಲ್ಲಿಸಬೇಕು ಅಂತ ಈಗ ನಮಗೆ ಗೊತ್ತಿರೋ ಪ್ರಕಾರ ಬೆಳಿಗ್ಗೆ ಈ ಯು ಎಸ್ ಏರ್ ಬೇಸ್ ಇತ್ತು ಕತಾರ್ನಲ್ಲಿ, ಉದೈದ್ ಏರ್ ಬೇಸ್ ಅಂತ, ಅಲ್ಲಿಗೆ ಇವರು ಮಿಸೈಲ್ಗಳು ಕಳಿಸಿದ್ರು, ಯಾರು ಇರಾನ್ ಅವರು.
ಹ್ಞೂ ಕತಾರ್ನಲ್ಲಿ, ಇರಾನ್ ಇರಾನ್ ಅವರು.
ಬಟ್ ಕಳಿಸೋದಕ್ಕೆ ಮೊದಲು ಆಲ್ರೆಡಿ ಎಷ್ಟು ಮಿಸೈಲು ಯಾವ ಥರದ್ದು ಕಳಿಸ್ತಾ ಇದ್ದೀವಿ ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ದರು. ಆದ್ದರಿಂದ ಆ ಮಿಸೈಲ್ ಬಂದಿದ್ದನ್ನು ನಾವು ಹೊಡೆದಾಕಿ ಒಂದನ್ನು ಸುಮ್ಮನೆ ಆ ಕಡೆ ಎಲ್ಲಿ ಎಲ್ಲಿ ತೊಂದರೆ ಇಲ್ಲ ಅಲ್ಲಿಗೆ ಬಿತ್ತು.
ಸರ್,
ಆದ್ದರಿಂದ ಅದಾಗೋಯ್ತು. ಅವರು ಅದನ್ನು ಉಪಯೋಗಿಸ್ಕೊಂಡು ಅವ್ರ ದೇಶದಲ್ಲಿ ನಾವು ಅಮೆರಿಕಾನ ಅಟ್ಯಾಕ್ ಮಾಡಿದ್ವಿ ಅಂತ ಹೇಳ್ಕೊಂಡು ಅವರು ಒಂಥರ ಫೇಸ್ ಸೇವಿಂಗ್ ಅಂತಾರಲ್ಲ, ಒಂಥರ ಅವಮಾನ ಆಗೋದನ್ನು ತೆಗೆಸ್ಕೊಂಡು ಅವರು ಅದು ಅವ್ರ ಕೆಲಸ ಆಯಿತು, ಅವರು ನಿಲ್ಲಿಸೋದಕ್ಕೆ ರೆಡಿಯಾಗಿದ್ದಾರೆ.
ಹೌದು
ಅವರು ಹೇಳಿದ್ದಾರೆ, ಇರಾನ್ ಕೂಡ ಹೇಳಿದೆ, ಇವಾಗ ಇಸ್ರೇಲ್ ನಿಲ್ಲಿಸ್ಬಿಟ್ರೆ ನಾವು ನಿಲ್ಲಿಸ್ತೀವಿ ಅಂತ.
ಹೌದು. ಸೊ ಇದರಲ್ಲಿ ರಷ್ಯಾ ಮತ್ತು ಚೈನಾ ರೋಲ್ ಏನಾರು ಇದೆ ಅನಿಸುತ್ತಾ ನಿಮಗೆ?
ಎಸ್ ಇದೆ, ಬಟ್ ಏನು ಅಂದರೆ ಅವ್ರ ರೋಲ್ ಏನಂದರೆ ಅವರು ಆಚೆ ಬಂದಿಲ್ಲ.
ಎಲ್ಲೋ ಆಚೆ ಬಂದಿಲ್ಲ ಅವರು.
ಯಾಕೆ ಅಂದರೆ ಒಂದು ರಷ್ಯಾ ಅದೇ ಉಕ್ರೇನ್ ಒಂಥರ ಕಾನ್ಫ್ಲಿಕ್ಟ್ ಅಂತ ಹೇಳ್ತಾರೆ, ಅಲ್ಲಿ ಅದು ಫುಲ್ಲಿ ಆಕ್ಯುಪೈಡು.
ಯಾವುದು ಇನ್ವಾಲ್ವ್ ಆಗಿದೆ.
ಆದ್ದರಿಂದ ಒಂದು ಅದು. ಎರಡನೇ ವಿಷಯ ಏನು ಅಂದರೆ, ಈವಾಗ President Trump and President Putin, Russia and America, they are not enemies like ಮೊದಲಿದ್ದರಲ್ಲ ಆ ಥರ ಎನಿಮೀಸ್ ಅಲ್ಲ. ಮಾತಾಡ್ತಾ ಇದ್ದಾರೆ, ಇಬ್ಬರೂ ಒಬ್ರನ್ನೊಬ್ಬರು ಪರವಾಗಿಲ್ಲ ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಹೌದು,
ಆದ್ದರಿಂದ ಸೀದಾ ಹೋಗಿ ಅಮೇರಿಕಾನ ಅಪೋಸ್ ಮಾಡೋದ್ರಿಂದ ಅವ್ರಿಗೇನು ಉಪಯೋಗ ಇಲ್ಲ. ಅವ್ರಿಗೇನು ಅಂದರೆ ಇರಾನ್ಗೆ ಇನ್ನೂ ಜಾಸ್ತಿ ತೊಂದರೆ ಆಗೋದನ್ನು ತಪ್ಪಿಸ್ಬೇಕಷ್ಟೆ.
ತಪ್ಪಿಸ್ಬೇಕು.
ಚೈನಾ ಚೈನಾಗೂ ಇಂಪಾರ್ಟೆನ್ಸ್ ಇದೆ, ಯಾಕೆಂದರೆ ಅಲ್ಲಿಂದ ಆಯಿಲು ಸುಮಾರು ಬರುತ್ತೆ ಅವ್ರಿಗೆ, ಪ್ಲಸ್ ಇರಾನ್ ಜೊತೆ ಅವ್ರ ಟ್ರೇಡ್ ತುಂಬ ಇದೆ, ಪ್ಲಸ್ ರಿಲೇಷನ್ಶಿಪ್ ಎಲ್ಲ ಇದೆ, ಪ್ಲಸ್ ಸ್ಟ್ರಾಟಜಿಕಲಿ ಪೊಲಿಟಿಕಲಿ ಒಂಥರ ಅಮೇರಿಕಾ ಜೊತೆ ಈಗ ಎನಿಮಿಟಿ ಇದೆ, because competition in the world.
ಹೌದು ಹೌದು ಹೌದು
But ಅವರೇನು ಅಂದರೆ, ಅವ್ರು ಏನಾದರೂ ಮಾಡಿದ್ರೆ ಹಿಂದೆಯಿಂದ ಕ್ವೈಟಾಗಿ ಏನಾದ್ರು ಮಾಡ್ತಾರೆ ಹೊರತು ಓಪನ್ ಆಗಿ ಅವರು ಬಂದು ಮಾಡೋಷ್ಟು ಬೇಕಾಗಿಲ್ಲ ಅವ್ರಿಗೆ.
ಫ್ರಂಟ್ ಬ್ಯಾಟಲ್ ಫೀಲ್ಡಲ್ಲಿ ಬರಲ್ಲ ಅವರು.
ಆದ್ದರಿಂದ ಅವರಿಬ್ಬರು ಬರ್ತಾಯಿಲ್ಲ. ಒಂದೇ ಒಂದು ಇಂಪಾರ್ಟೆಂಟ್ ಇದರಲ್ಲಿ, ಅಕಸ್ಮಾತು ಈಗ ಬೆಳಿಗ್ಗೆ ಆಗಿದ್ದು ಆಗಿ ಸೀಸ್ ಫೈರ್ ಆದರೆ ಸ್ವಲ್ಪ ಪರವಾಗಿಲ್ಲ. ಅಕಸ್ಮಾತ್ ಆಗದೆ ಈಗ ಎಲ್ಲ ಫ್ಲೈಟ್ಸು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ ಅಲ್ಲಿ.
ಹೌದು ಹೌದು
ನಾವು ಈಗ ಬೆಳಿಗ್ಗೆ ಹೋಗಬೇಕಾಗಿತ್ತು, ಕ್ಯಾನ್ಸಲ್ಡ್ ಫ್ಲೈಟು.
ಹೌದು ಹೌದು ಹಾಂ ಹಾಂ.
ಸೊ ಅಕಸ್ಮಾತ್ ಅದು ಆಗದೆ ಇದು ಫೈಟ್ ಕಂಟಿನ್ಯೂ ಆಗಿ ಆ ಕಂಟ್ರಿ ಸುತ್ತಮುತ್ತ ಇರೋ ಕಂಟ್ರಿಗಳಿಗೆಲ್ಲ ಸ್ಪ್ರೆಡ್ ಆದರೆ ಅದರಿಂದ ಭಾರತಕ್ಕೆ ಎಷ್ಟು ತೊಂದರೆ ಆಗ್ತಾಯಿತ್ತು ಗೊತ್ತಾ?